ಅನಂತ ಅನಂತ ನಮಸ್ಕಾರಗಳನ್ನು ಆಚರಿಸಿ ಇನ್ಮುಂದೆ ಇದೇ ವಿಷಯವನ್ನು ಆಧರಿಸಿ ಪರಮ ಪೂಜ್ಯರು ಪಾವನ ಮೂರ್ತಿಗಳು ಹತ್ತು ಹಲವು ಗ್ರಂಥಗಳನ್ನು ರಚನೆ ಮಾಡಿ ಮುಮುಕ್ಷು ಲೋಕಕ್ಕೆ ಮಹೋಪಕಾರಗೈದಿರುವ ಸಹಜಾನಂದ ಮಹಾಸ್ವಾಮಿಗಳವರು, ಬ್ರಹ್ಮವಿದ್ಯಾಶ್ರಮ ಸಿದ್ಧಾರೂಢ ಮಠ ಮಾಲಿಂಗಪುರ ಪೂಜ್ಯರು ಉಪದೇಶಾಮೃತವನ್ನು.
ಜನಕೌ ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪರಸ್ಪರ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳ ಚರಣಾರವಿಂದಗಳನ್ನು ಹೃತ್ಪದ್ಮದಲ್ಲಿ ಧ್ಯಾನಿಸಿ ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಮೌನ ಮಹಾಯೋಗಿ ಜಗದ್ಗುರು ಗುರುನಾಥಾರೂಢರ ಪಾವನ ಪಾದಾರವಿಂದಗಳಲ್ಲಿ ಹಣೆ ಮಣೆದು ಈ ಪವಿತ್ರ ವೇದಿಕೆಯ ಮೇಲೆ ಸನ್ನಿಧಿ ಸ್ಥಾನವನ್ನು ಅಲಂಕರಿಸಿದ ಶ್ರೋತ್ರಿಯ ಬ್ರಹ್ಮನಿಷ್ಠರು ನಿರಾಧಾರಿ ಸದ್ಗುರು ಶಿವಾನಂದ ಭಾರತಿ ಅಪ್ಪ ಅವರ ಶ್ರೀಚರಣಗಳಲ್ಲಿ ಅಭಿವಂದಿಸಿ ತತ್ಸ್ವರೂಪರೆಯಾದ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ, ಮಾತೆಯರ ಪಾದಾರವಿಂದಗಳಲ್ಲಿ ನಮಿಸಿ ಶ್ರೀಮಠದ ಸಮಸ್ತ ಧರ್ಮದರ್ಶಿಗಳಿಗೆ ವಂದನೆಗಳನ್ನು ಸಮರ್ಪಿಸಿ ಶಿವಸಭೆಯಲ್ಲಿ ಸಮ್ಮಿಳಿತರಾದ ಸಮಸ್ತ ಶರಣರೇ ಶರಣೆಯರೇ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿ. ಬಹಳ ಸುಂದರವಾದ ಅತ್ಯಂತ ಶ್ರೇಷ್ಠವಾದ ವಿಚಾರವನ್ನು ಇವತ್ತಿನ ಚಿಂತನೆಗೆ ಕೊಟ್ಟಿದ್ದಾರೆ. ಬಹಳ ವಿಸ್ತಾರವಾಗಿ ಈ ಚಿಂತನೆ ನಡೆದುಕೊಂಡು ಬರ್ತದೆ. ಮನುಷ್ಯನಾಗಿ ಹುಟ್ಟಿದ ಬಳಿಕ ಯಾವುದನ್ನು ಗುರಿ ಮುಟ್ಟಬೇಕೋ ಅದನ್ನು ಮುಟ್ಟಲೇ ತೀರಬೇಕಾಗಿತ್ತು ಅಂದರೆ ಯೋಗ್ಯ ಶಿಷ್ಯ ಗುರುವಿನ ಬಳಿಗೆ ನಾವು ಶರಣಾಗತರಾಗಬೇಕು. ಗುರುಬಿನ ಭವ ನದಿಗೆ ತರೈನ ಕೋಯಿ, ಜೋ ಆಗೆ ಶಂಕರ ಸಮ ಹೋಯಿ. ಗುರುವಿನ ಹೊರತಾಗಿ ಭವ ನದಿಯನ್ನು ದಾಟುವುದು ಸಾಧ್ಯವೇ ಇಲ್ಲ. ಅವರು ಶಿವನೇ ಆಗಲಿ ಶ್ರೀಹರಿಯೇ ಆಗಲಿ ಈ ಭೂಮಿ.
ಅವತರಿಸಿ ಬಂದಿರತಕ್ಕಂಥ ಮಹಾನುಭಾವರು ಕೂಡ ಗುರುವಿಗೆ ಶರಣಾಗತರಾಗಿದ್ದಾರೆ. ಆ ಬಳಿಕ ಅವರು ಅರಿತಿದ್ದಾರೆ. ಆದ್ದರಿಂದ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಆತ್ಮತತ್ವವನ್ನು ಬ್ರಹ್ಮತತ್ವವನ್ನು ತಿಳಿಬೇಕಾಗಿತ್ತು ಅಂತಂದ್ರೆ ಅದು ಎಲ್ಲಿ ಸಿಗ್ತತಿ? ದೊಡ್ಡ ದೊಡ್ಡ ನಗರ ಬೆಂಗಳೂರಂತ ಪ್ಯಾಟ್ಯಾಗ ಏನಾರು ಸಿಗ್ತತಿ ಏನೋ ಅಂತ ಕೇಳಿದ್ರೆ, ಹಂಗೆ ಸಿಗುತ್ತಿತ್ತಂದ್ರೆ ಎಲ್ಲರೂ ಬ್ರಹ್ಮಜ್ಞಾನಿಗಳಾಗ್ತಿದ್ದ. ಅದನ್ನು ಅದನ್ನು ತಂದು ಮತ್ತೆ ಮಾರ್ಕೋತಿದ್ರು ಅದನ್ನು. ಅದು ಅಷ್ಟು ಸಾಧ್ಯವಲ್ಲ, ಅಷ್ಟು ಸುಲಭವಲ್ಲ. ಅದು ಕೇವಲ ಗುರುನಾಥನ ಹೊರತಾಗಿ ಆ ತತ್ವಜ್ಞಾನ ಇನ್ಯಾರಿಗೂ ಸಿಗಲಿಕ್ಕೆ ಸಾಧ್ಯವಿಲ್ಲವಾದ ಕಾರಣ ಈಶ್ವರತೆ ಗುರುಮೇ ಅಧಿಕ ಧಾರೈ ಭಕ್ತಿ ಸುಜ ಬಿನ ಗುರು ಭಕ್ತಿ ಪ್ರವೀಣ ಹೋ ಲಹೈನಾತ್ಮ ಜ್ಞಾನ. ವಿಚಾರ ಸಾಗರಕಾರರು ಬರೀತಾ ಇದ್ದಾರೆ ಪುಣ್ಯಾತ್ಮರೇ, ಗುರುವಿನ ಭವನದಿ ತರೈನ ಕೋಯಿ, ಯಾರೇ ಆಗಲಿ ಗುರುವಿನ ಹೊರತಾಗಿ ಭವನದಿಯನ್ನು ದಾಟಲಿಕ್ಕೆ ಸಾಧ್ಯವಿಲ್ಲ. ಈಶ್ವರತೆ ಗುರುಮೇ ಅಧಿಕ ಧಾರೈ ಭಕ್ತಿ ಸುಜ, ಈಶ್ವರನಿಗಿಂತಲೂ ಗುರುವಿನಲ್ಲಿ ಹೆಚ್ಚಿನ ಭಕ್ತಿಯನ್ನು ಮಾಡಬೇಕು. ಗುರುಗೀತೆಯನ್ನು ನೋಡಬೇಕು ನಾವು, ಮಹಿಮೆ ಅಂಥದ್ದದ ಗುರುವಿಂದು. ಒಮ್ಮೆ ಕೈಲಾಸದಾಗ ಶಿವ ಪಾರ್ವತಿ ಕುಂತಾರೆ, ಅವ್ರ ಮುಂದೆ ಮೂವತ್ತ್ಮೂರು ಕೋಟಿ ದೇವಾದಿ ದೇವತೆಗಳು ಕುಂತಾರೆ. ಆವಾಗ ಅವರೆಲ್ಲ ಬಂದು ಬಂದು ಪರಮಾತ್ಮನಿಗೆ ನಮಸ್ಕಾರ ಮಾಡಿದರು. ಆ ಬಳಿಕ ಪರಮಾತ್ಮನು ಕೂಡ ಕಣ್ಮುಚ್ಚಿ ಕೈ ಮುಗಿದಂತೆ. ಈ ಪ್ರಸಂಗವನ್ನು ನೋಡಿ ಪಾರ್ವತಿಗೆ ಆಶ್ಚರ್ಯ ಅನಿಸ್ತು. ಪರಮಾತ್ಮ, ನೀನು ನಿನಗೆ ಎಲ್ಲರೂ ನಮಸ್ಕಾರ ಮಾಡ್ತಾರೆ, ನೀನು ಮಹಾದೇವ ಅಂತಂತಾರೆ, ನೀ ಇವತ್ತು ನಮಸ್ಕಾರ ಮಾಡಿದ ಯಾರಿಗೆ ಅಂತ ಕೇಳಿದಳಂತ. ಪಾರ್ವತಿಗೆ ಶಿವ ಅಂತಾನ, ಪಾರ್ವತಿ, ಎಲ್ಲರಿಗೂ ನಾನು ದೇವರಾಗಿದ್ರು ಕೂಡ ನನಗೂ ಒಬ್ಬ ದೇವರದಾನ, ಆ ದೇವರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಅರೆ, ನಿನಗೂ ಒಬ್ಬ ದೇವರದಾನ, ಅವನ್ಯಾರವ? ಪಾರ್ವತಿ, ಎಲ್ಲರಿಗೂ ನಾನು ದೇವರಾಗಿದ್ರು ನನಗೂ ಒಬ್ಬ ದೇವರದಾನ, ಅವನೇ ಗುರುದೇವರಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಆಶ್ಚರ್ಯ ಆಯ್ತು ಪಾರ್ವತಿಗೆ. ಅಲ್ಲ, ನೀ ಅವಾಗ ನಮಸ್ಕಾರ ಮಾಡಬೇಕಾಗಿತ್ತು, ನಿನಗಿಂತ ಹೆಚ್ಚಿನ ಕೆಲಸ ಅವ ಏನು ಮಾಡ್ತಾನೆ?
ಗುರು ಮಜಾದ ಮಾತು. ಯಾಕಂದ್ರೆ ದೊಡ್ಡವ್ರಿಗೆ ನಮಸ್ಕಾರ ಮಾಡಬೇಕಾದದ್ದು ಪದ್ಧತಿ ಅದಲ್ಲ. ನೀ ಗುರುವಿಗೆ ನಮಸ್ಕಾರ ಮಾಡಿದ್ದೀನಿ ಅಂತಿ, ನಿನಗಿಂತ ಹೆಚ್ಚಿನ ಕೆಲಸ ಗುರು ಏನು ಮಾಡ್ತಾನಂತ ಕೇಳಿದಾಗ ಶಿವ ಅಂತಾನ, ಪಾರ್ವತಿ ನಾನು ಸೃಷ್ಟಿಕರ್ತ, ನನ್ನ ಕೆಲಸ ಸೃಷ್ಟಿ ಮಾಡೋದು, ಅಂದ್ರೆ ಜೀವನಗಳನ್ನು ತಂದು ಸಂಸಾರದಲ್ಲಿ ಹಾಕುವುದು ನನ್ನ ಕೆಲಸ. ಇದು ಯಾವ ಜೀವನನ ತನ್ನ ಸಂಸಾರದಲ್ಲಿ ಹಾಕಿದ್ದನೋ ಆ ಜೀವಿಗಳಿಗೆ ಮುಕ್ತರನ್ನಾಗಿ ಮಾಡೋದು ಗುರುವಿನ ಕೆಲಸ. ಆದ್ದರಿಂದ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಶಿವನಲ್ಲಿಯೂ ಆ ಸಾಮರ್ಥ್ಯ ಇಲ್ಲ ಅಂತ ಅಭಿಪ್ರಾಯದ. ಏನ್ ಮಾಡಿದ ಶಿವ ಅರ್ಜುನನಿಗೆ? ಏನ್ ಕೊಟ್ಟ? ಒಂದು ಪಾಶುಪತಾಸ್ತ್ರ ಕೊಟ್ಟ. ಅಲ್ಲ, ತಪಸ್ಸು ಮಾಡಿ ಏನೇನು ಮಾಡಿ ಒಂದು ಪಾಶುಪತಾಸ್ತ್ರ ಕೊಟ್ಟ. ಅದನ್ನು ತಗೊಂಡು ಬಂದು ಯುದ್ಧಕ್ಕೆ ನಿಂತ ಅರ್ಜುನ. ಪರಂತು ಆ ಪಾಶುಪತಾಸ್ತ್ರ ಕೆಲಸಕ್ಕೆ ಬರಲಿಲ್ಲ ಅಂತ ಕೆಳಗೆ ಬಿತ್ತಂತ. ಯಾರು ಕೊಟ್ಟದ್ದು? ನಮ್ಮಂತಾರ ಮೇಲೆ ಕೊಟ್ಟದಲ್ಲ, ಶಿವನ ಕೊಟ್ಟಂತ ಪಾಶುಪತಾಸ್ತ್ರ ಕೆಲಸಕ್ಕೆ ಬರೆದಾಗ ಕೆಳಗೆ ಬಿದ್ದಾಗ ಅರ್ಜುನ ಶರಣಾಗತನಾಗ್ತಾ ಇದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತಾಂ ಧರ್ಮಸ್ಯ ಮೂಢ ಸಂಶಯ. ಅಪ್ಪ, ನಾನು ನಿನಗೆ ಶಿಷ್ಯನಾಗಿದ್ದೇನೆ, ನನಗೆ ಉಪದೇಶ ಮಾಡು. ನೋಡು, ಎನಕ ತಕ ಶಿಷ್ಯ ಆಗಿದ್ದೇನೆ ಅಂದಿದ್ದಿಲ್ಲವ, ಶಿ ಗೆಳೆಯ ಆಗಿದ್ದ, ನಾವಾಗಿದ್ದ, ಏನೇನೋ ಆಗಿದ್ದ, ಈಗ ಶಿಷ್ಯನಾಗಿದ್ದೇನೆ ಅಂತ. ಆವಾಗ ಭಗವಂತ ಕೃಷ್ಣ ಪರಮಾತ್ಮ ಏಳುನೂರು ಶ್ಲೋಕ ಭಗವದ್ಗೀತೆಯನ್ನು ಹೇಳಿದ ಬಳಿಕ ನಷ್ಟೋ ಮೋಹ ಅಂತ ಹೇಳೋಣ ಹೊರತು ಈಶ್ವರದಿಂದ ಆಗಲಾರದ ಕಾರ್ಯವನ್ನು ಗುರು ಮಾಡ್ತಾನೆ ಅನ್ನೋದನ್ನು ನಾವು ಗೀತೆಯಿಂದ ಕೂಡ ತಿಳಿಯಲಿಕ್ಕೆ ಸಾಧ್ಯದ ಪುಣ್ಯಾತ್ಮರೇ. ಅಂತಹ ಸದ್ಗುರು ಯಾವ ಜನ್ಮದ ನಮ್ಮ ಪುಣ್ಯ ಆಯಿತು, ಹುಬ್ಬಳ್ಳಿಯೊಳಗೆ ನೆಲೆಸಿ ಅಲ್ಲ ಜಾತಿ ಮತ ಪಂಥಗಳನ್ನೆಲ್ಲ ಬದಿಗೊತ್ತಿ ಅಲ್ರಿ ಜಾತ್ಯತೀತ ಜಗದ್ಗುರು ಅಂತ ನಾವು ಯಾಕೆ ಕರಿತಾ ಇದ್ದೀವಿ ಅಲ್ಲ? ಗುರು ಅನ್ನವ ತಾನ ಒಂದು ಜಾತಿ ಜಾತಿ ಸಿಕ್ಕು ಒದ್ದಾಡ್ತಿದ್ದ ಅಂದ್ರೆ ನಮ್ಮನ್ನ ಹೆಂಗೆ ಉದ್ಧಾರ ಮಾಡ್ತಾನ್ರಿ? ನಮ್ಮನ್ನ ಹೆಂಗೆ ಉದ್ಧಾರ ಮಾಡ್ತಾನ? ತಾನ ಜಾತಿಗೆ ಸಿಕ್ಕೊಂಡಾನ ಅಲ್ಲ. ನಾಮ, ಜಾತಿ, ವರ್ಣ, ಆಶ್ರಮ, ಸಂಬಂಧ, ಪರಿಮಾಣ, ಜನನ, ಮರಣ, ಈ ದೇ ದೇಹದ ಧರ್ಮಗಳನ್ನು ತನ್ನ ಮೇಲೆ ಆರೋಪ ಮಾಡ್ಕೊಂಡವ ಗುರು ಹೆಂಗಾಗ್ತಾನವ? ನಮ್ಮ ದೇಹ ಬುದ್ಧಿಯನ್ನು ಯಾವಾಗ ಹೆಂಗೆ ಕೆಡಿಸ್ತಾನ ಪುಣ್ಯಾತ್ಮ? ಆದ್ದರಿಂದ ಯಾವ ಜನ್ಮದ ಪುಣ್ಯವೋ ಅಪ್ಪ ಇಲ್ಲಿ ಬಂದ ಕೈಲಾಸವನ್ನು ಹಾಳು ಎಡವಿ ಬಂದಂತ, ಕೈಲಾಸನ ಹಾಳು ಎಡವಿ ಭೂಮಿ.
ಬಂದು ನಲವತ್ತು ವರ್ಷ ಸಂಚಾರ ಮಾಡಿ ಯಾವಾಗ ಈ ಹುಬ್ಬಳ್ಳಿಗೆ ಬಂದ ಬರೀತಾ ಇದ್ದಾರೆಲ್ಲ ಚರಿತ್ರೆ ಒಳಗೆ ತಲೆ ಮ್ಯಾಲಿನ ಗಂಟೆ ಕೆಳಗಿಳಿಸಿದಂಗೆ ಆನಂದ ಆತಂತ ಸಿದ್ಧಾರೂಢನಿಗೆ, ಪುಣ್ಯಾತ್ಮನಿಗೆ ಆನಂದ ಆತಂತ. ಅಂತಹ ಪರಂಪರೆಯೊಳಗೆ ನಾವು ಬಂದೀವಿ ಅಂತಂದ್ರೆ ನಾವು ಭಾಳ ಪುಣ್ಯವಂತರಿದ್ದೇವೆ ಪುಣ್ಯಾತ್ಮರೇ. ಈ ಹಿಂದೆ ಪಾವಗಡ ಅವರು ಭಾಳ ಸುಂದರವಾಗಿ ಹೇಳಿದ್ರು ಈ ಈ ಮಠ, ಇದರ ವಿಸ್ತಾರ ಅಲ್ರಿ. ಏನು ಏನು ನಡೆದ ಅಂದ್ರೆ ಇಲ್ಲಿ ಎಲ್ಲ ಜಾತಿಯವರು ಅದಾರ, ಎಲ್ಲ ವರ್ಣದವರು ಅದಾರ, ಎಲ್ಲರೂ ಕೆಳಗಿನವರು ಅದಾರ, ಮ್ಯಾಲಿನವರು ಅದಾರ. ವೇದಾಂತ ಅಂದ್ರೆ ಅನೇಕದಲ್ಲಿ ಏಕತೆಯನ್ನು ಕಾಣುವುದೇ ವೇದಾಂತ. ಆದ್ದರಿಂದ ವೇದಾಂತ ಪರಿಷತ್ತ ಇವತ್ತು ಬಹಳ ಶ್ರೇಷ್ಠವಾಗಿ ರೀತಿಯಿಂದ ನಡೀತದ ಪುಣ್ಯಾತ್ಮರೇ. ಈ ಎಲ್ಲ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂತ ನಮ್ಮ ಶ್ರೀಮಠದ ಧರ್ಮದರ್ಶಿಗಳಿಗೆ ಮಾತ್ರ ಈ ಕೀರ್ತಿ ಸಲ್ತದ ಪುಣ್ಯಾತ್ಮರೇ. ಎಂತೆಂಥ ಮಹಾತ್ಮರನ್ನು ತಂದು ನಮಗೆಲ್ಲ ದರ್ಶನ ಮಾಡಿಸ್ತಾ ಇದ್ದಾರೆ, ಅವರ ಉಪದೇಶವನ್ನು ಕೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಪುಣ್ಯಾತ್ಮರೇ. ಅಂತಹ ಧರ್ಮದರ್ಶಿಗಳಿಗೆ ಸಿದ್ಧಾರೂಢಪ್ಪ ಇನ್ನೂ ಈ ಸೇವೆಯನ್ನು ಹೆಚ್ಚಾಗಿ ಮಾಡುವ ಸಾಮರ್ಥ್ಯವನ್ನು ಕೊಡಲಿ ಅಂತೇಳಿ ನಾನು ಹಾರೈಸಿ ನನ್ನ ವಾಕೃಪಾದ ಶಿವ ಪುಷ್ಪಗಳನ್ನು ಸದ್ಗುರುಗಳ ಚರಣ ಸಮರ್ಪಿಸ್ತಾ ಇದ್ದೇನೆ.